ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಪ್ರೀತಿಯ Benki Rekha Gowda. ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಮಂಗ್ಲ ಗ್ರಾಮ ಮಂಡ್ಯ ಜಿಲ್ಲೆಗೆ ಆಗಮಿಸಲಿದ್ದಾರೆ. ಸೊ ಯಾಕೆ ಹೋಗ್ತಿದ್ದಾರೆ ಅಂತ ನೀವು ತಿಳ್ಕೊಬೇಕಲ್ವಾ? ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು ಇಷ್ಟೇ. Welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಯಾಕೆ ಹೋಗಿದ್ದಾರೆ ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಮಂಗ್ಲ ಗ್ರಾಮಕ್ಕೆ ಬಂದಿದ್ದಾರೆ. ಸೊ ಯಾಕೆ ಬಂದಿದ್ದಾರೆ ಅಂತ ನಾನು ಹೇಳ್ತೀನಿ ಬನ್ನಿ. ಅಲ್ಲಿ ಸಿದ್ದಪ್ಪಾಜಿಯವರ ಚಂದ್ರಮಂಡಲ ಇರುತ್ತೆ. ಇವಾಗ ಆಲ್ಮೋಸ್ಟ್ ಎಲ್ಲ ಕಡೆ ಜಾತ್ರೆಗಳು ಸ್ಟಾರ್ಟ್ ಆಗ್ತಾ ಇದೆ. ಅದೇ ರೀತಿ ಧರೆಗೆ ದೊಡ್ಡವರಾದಂತಹ ಶ್ರೀ ಮಂಟೇಸ್ವಾಮಿ ಸಿದ್ದಪ್ಪಾಜಿಯವರ ಜಾತ್ರೆನೂ ಕೂಡ ಹಬ್ಬನೂ ಕೂಡ ನಡೀತೈತೆ. ಹಾಗಾಗಿ ಎಲ್ಲೆಲ್ಲಿ ಸಿದ್ದಪ್ಪಾಜಿಯವರ ದೇವಸ್ಥಾನ ಇದೆಯೋ ಅಲ್ಲೆಲ್ಲ ಕೂಡ ಚಂದ್ರಮಂಡಲದಿಂದ ಆ ಪೂಜೆ ಪುರಸ್ಕಾರ ಅಭಿಷೇಕ ಎಲ್ಲವನ್ನ ಮಾಡಿ ಕೂಡ ಅಲಂಕಾರ ಮಾಡಿ ಹೂವಂಬಳೆ ಸಮೇತ ದೇವಸ್ಥಾನಕ್ಕೆ ಕರ್ಕೊಂಬರ್ತಾರೆ. ಸೊ ಇದೇ ನೋಡಿ, ನಾವು ಆಲ್ಮೋಸ್ಟ್ ಈಗ ದೇವರು ವಿಗ್ರಹನ ನೋಡಿದ್ದೀವಿ, ಪೂಜೆ ತಳಿಗಳನ್ನ ನೋಡಿದ್ದೀವಿ. ಎಷ್ಟು ನಾಮಗಳಿದೆ ದೇವರುಗಳಿಗೆ, ಅಷ್ಟಷ್ಟು ನಾಮದಲ್ಲಿ ಒಂದೊಂದು ಥರ ವೆರೈಟಿ ಡಿಫ್ರೆಂಟು ಪೂಜೆ ತಳಿ ಇರುತ್ತೆ. ಕೆಲವ್ರ ಕಡೆ ಗಿಂಡಿ ಹೊತ್ಕೊಂಬರ್ತಾರೆ, ಇನ್ನೊಂದು ಕಡೆ ಕಳಸದ ರೂಪದಲ್ಲಿ ತೊಗೊಂಬರ್ತಾರೆ. ಇಲ್ಲಿ ನಮ್ಮ ಸಿದ್ದಪ್ಪಾಜಿ ಅವರಿಗೆ ಗದ್ದಿಗೆ ರೂಪದಲ್ಲಿ ಈ ರೀತಿ ಇದೆ. ಸೊ ಆ ಒಂದು ಬಾಕ್ಸ್ ಒಳಗಡೆ ನಂದಿ ಅಂದರೆ ಬಸವಪ್ಪನವರ ವಿಗ್ರಹನೂ ಕೂಡ ಇದೆ. ಇಷ್ಟು ನೋಡಿ, ಇದೇ ನಾನು ನೋಡಿದ್ದೀನಿ, ಇದೇ ಥರ ಅಲಂಕಾರ ಮಾಡ್ತಾರೆ ಹೊರತು ಬೇರೆ ಯಾವ ರೀತಿಯೂ ಈ ಗದ್ದಿಗೆಗೆ ಅಲಂಕಾರ ಮಾಡಲ್ಲ ಕಣ್ರಿ. ಇದೇ ರೀತಿ ಉದ್ದುದ್ದಕ್ಕೇ ಹೂವನ್ನ ಬಿಡೋದು. ಆಲ್ಮೋಸ್ಟ್ ನಾನು ತುಂಬ ಚಿಕ್ಕ ವಯಸ್ಸಿನ ನಾನು ನೋಡ್ಕೊಂಡು ಬಂದಿದ್ದೀನಿ. ಇಷ್ಟೇ ಅನ್ನ ಬಿಡ್ತಾರೆ. ಅದ್ರ ಜೊತೆಗೆ ಒಂದು ಬೆತ್ತವನ್ನು ಕೂಡ ಇಟ್ಟು ಅದಕ್ಕೆ ಪೂಜೆಯನ್ನು ಮಾಡಿ ಅದಕ್ಕೂ ಕೂಡ ಅಭಿಷೇಕವನ್ನು ಮಾಡ್ತಾರೆ. ಈಗ ಸಿದ್ದಪ್ಪಾಜಿಯವರು ಹೇಳಿರ್ತಕ್ಕಂಥ ಪ್ರತಿ ಒಂದು ಕಥೆನೂ ಕೂಡ ನಿಜನೇ ಆಗಿದೆ. ಅವ್ರು ಹೇಳಿದ್ದೆ ಇದುವರೆಗೂ ಯಾವುದು ಕೂಡ ಸುಳ್ಳಾಗಿಲ್ಲ. ಸೊ ಅದಾದರೆ ಒಂದು ಬಾಳೆ ಮಡಿ ಬಟ್ಟೆ ಮೇಲೆ ಬಾಳೆ ಎಲೆ, ಸೊ ಅದ್ರ ಮೇಲೆ ಅಕ್ಕಿಯನ್ನು ಇಟ್ಟು, ಸೊ ಅಂದರೆ ನಮ್ಮ ಭಗವಂತ ಧರೆಗೆ ದೊಡ್ಡವರಾದಂತಹ ಮಂಟೇಸ್ವಾಮಿ ಸಿದ್ದಪ್ಪಾಜಿಯವರನ್ನು ಆ ಒಂದು ಅನ್ನಪೂರ್ಣೇಶ್ವರಿಯ ಮೇಲೆ ನೆಲೆಸಿದ್ದಾರೆ ನೋಡಿ. 9 ತುಂಬು ಬಿಂದಿಗೆ ಇದೆ ಇಲ್ಲಿ. ಸೊ ಅವಾಗ ನಾವು ಕೆಲವೊಂದು ಕಡೆ ಚಿಕ್ಕ ಚಿಕ್ಕದು ಕಳಸದ ರೂಪದಲ್ಲಿ ನೋಡಿದ್ವಿ, ಇಲ್ಲಿ ದೊಡ್ಡ ದೊಡ್ಡದು ಬಿಂದಿಗೆ ಅಂದರೆ ತುಂಬಿದ ಬಿಂದಿಗೆನೂ ಕೂಡ ಇಟ್ಟಿದ್ದಾರೆ. ಸೊ ಮತ್ತೆ ಬಾಳೆ ಎಲೆನೂ ಕೂಡ ಇಟ್ಟಿದ್ದಾರೆ. ನೋಡ್ಕೊಂಡು ಬರೋಣ ಬನ್ನಿ. ಸೊ ಇದು ಕೂಡ ಸಿದ್ದಪ್ಪಾಜಿಯವರ ಬಸಪ್ಪನವರು, ಈ ಕಡೆ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಪೂಜೆಗೆ ಕರೆಸ್ಕೊಂಡಿದ್ರೆ. ಸೊ ಅಲ್ಲೂ ಕೂಡ ಅವರು ಒಂದು ಬಾಳೆ ಎಲೆ ಮೇಲೆ ಏನೋ ಕಜ್ಜಾಯ ಮತ್ತು ಇನ್ನೊಂದು ಐಟಮ್ನು ಕೂಡ ಇಟ್ಟಿದ್ದಾರೆ. ಸೊ ಅದಾದ ನಂತರ ನಮ್ಮ ಬಸಪ್ಪನವ್ರಿಗೂ ಕೂಡ ವಿಭೂತಿಯನ್ನು ಇಟ್ಟು, ಶಿವನಿಗೆ ಅಲಂಕಾರ ಪ್ರಿಯ ಅಂತ ಹೇಳೋಕ್ಕೆ ಆಗಲ್ಲ ಕಣ್ರಿ. ಯಾಕೆಂದರೆ ಅವನು ಅಲಂಕಾರ ಪ್ರಿಯನೇ ಅಲ್ಲ, ಅವನ ಅಲಂಕಾರನ ಇಷ್ಟನೇ ಪಡಲ್ಲ. ಅವನಿಗೇನಿರು ರುದ್ರಾಕ್ಷಿ ವಿಭೂತಿ ಇಷ್ಟೇ ಕಣ್ರಿ ಅವನಿಗೆ ಬಹಳ ಇಷ್ಟ. ಹಾಗಾಗಿ ನಾವೆಲ್ಲೇ ಹೋದರೂ ಕೂಡ ಶಿವನ ಮುಂದೆ, ಶಿವನ ದೇವಸ್ಥಾನದಲ್ಲಿ ಹೋದಾಗೆಲ್ಲ ಕಾಣಿಸೋದೇ ನಮಗೆ ಒಂದು ದೊಡ್ಡ ದೊಡ್ಡದು ವಿಭೂತಿ ಗಟ್ಟಿಗಳೇ ಕಾಣಿಸತ್ತೆ ಎಲ್ಲೇ ಹೋದರೂ ಕೂಡ. ಸೊ ಅದಕ್ಕೆ ಅವರು ಫಸ್ಟು ಅರಿಶಿನ ಕುಂಕುಮ ಇಕ್ಕೋಕ್ಕಿಂತ ಮುಂಚಿತವಾಗಿ ಅವರು ವಿಭೂತಿಯನ್ನು ಕೂಡ ಬಳೀತಿದ್ದಾರೆ. ಸೊ ಅದಾದ ನಂತರ ಅಲ್ಲಿ ಪೂಜೆ ಪುರಸ್ಕಾರವನ್ನು ಮಾಡ್ತಾರೆ. ಒಂಥರ ತುಂಬ ಚೆನ್ನಾಗಿದೆ, ಲೈನಾಗಿ ಇಟ್ಟು ನೋಡು. ಮತ್ತೆ ಮಧ್ಯೆ ಎರಡು ಛತ್ರಿಯನ್ನು ಕೂಡ ಇಟ್ಟಿದ್ದಾರೆ ನೋಡ್ರಿ. ನಮ್ಮ ಹೆಣ್ಮಕ್ಳು ಯಾವುದ್ರಲ್ಲಿ ಕಡಿಮೆ ಕಡಿಮೆ ಇದ್ದಾರೆ ನೋಡಿ, ಎಲ್ಲದರಲ್ಲೂ ನಮ್ಮ ಹೆಣ್ಮಕ್ಳೇ ಸ್ಟ್ರಾಂಗ್. ಒಂದು ಕಡೆ ತಮಟೆ ಅವರು, ಇನ್ನೊಂದು ಕಡೆ ವಾದ್ಯದವರು. ಆಹಾ, ಎರಡು ಶಬ್ದಗಳನ್ನ ಕೇಳ್ತಾ ಇದ್ರೆ ಎಂಥ ಸೊಗಸಾಗಿರತ್ತೆ, ಎದ್ದು ಒಂದೆರಡು ಸ್ಟೆಪ್ ಹಾಕ್ಲೇ ಬಿಡಬೇಕು ಅಂತ ಅಂತ ಅನ್ಸುತ್ತೆ ಕಣ್ರಿ. ನೋಡ್ರಿ, ಆ ನಗಾರಿ ಎಷ್ಟು ಭಾರವಾಗಿರತ್ತೆ, ಅದನ್ನು ಕೂಡ ಹೊತ್ಕೊಂಡು ಆ ಬಡಿತಾರೆ. ಬಟ್ ಆ ಸೌಂಡ್ ಇರುತ್ತಲ್ಲ, ಅದೇ ಒಂಥರ ಮಜವಾಗಿರತ್ತೆ ಕಣ್ರಿ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಟ್ರೈ ಮಾಡ್ತಾಯಿದ್ವಿ ಬಡೀಲಿಕ್ಕೆ, ಬಟ್ ಆ ಸೌಂಡೇ ಬರ್ತಿಲ್ಲ. ಆ ಕಲ್ತವನಿಗೆ ಕಣ್ರಿ ಅದು ಕಲೆ. ಸೊ ಅಂತೂ ಇಂತೂ ಒಂಬಳೆ ಆಗಿ ಸೊ ಸ್ವಾಮಿ ದರೆಗೆ ದೊಡ್ಡವರಾದಂತಹ ಮಂಟೆ ಸ್ವಾಮಿ ಸಿದ್ದಪ್ಪಾಜಿಯವರು ತಮ್ಮ ದೇವರ ಗುಡಿ ಹತ್ರ ಸಾಲಾಗಿ ಸೊಗಸಾಗಿ ಮಡಿ ಬಟ್ಟೆಯಲ್ಲಿ ಬರ್ತಾ ಇದ್ದಾರೆ ಕಣ್ರಿ. ಈಗ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಯಾಕೋ ಗೊತ್ತಿಲ್ಲ ಮುಂದೆ ಹೊರಡ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾರೆ ಅಂತ ನಮಗೂ ಗೊತ್ತಿಲ್ಲ, ನೋಡೋಣ ಬನ್ನಿಲ್ಲ, ದೇವಸ್ಥಾನದ ಹತ್ರನೇ ಹೋಗ್ತಾರಾ ಅಥವಾ ಇನ್ನೆಲ್ಲಾದರೂ ಹೋಗ್ತಾರಾ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಕೆಲ ನಿಮಿಷಗಳ ಕಾಲ ಆ ವಾದ್ಯವನ್ನು ಏನು ನುಡಿಸ್ತಿರ್ತಾರಲ್ಲ, ಆ ಒಂದು ಅವರ ಬಡಿತಕ್ಕೆ ಸ್ವಾಮಿಯವರು ಕೂಡ ಸ್ವಲ್ಪ ಸಮಾಧಾನವಾಗಿ ಆ ಒಂದು ವಾದ್ಯವನ್ನು ಕೇಳ್ತಾ ಇರ್ತಾರೆ. ಸೊ ಎಂಥವ್ರಿಗೂ ಕೂಡ ಆ ವಾದ್ಯದ ಒಂದು ಸದ್ದನ್ನು ಕೇಳಿದ್ರೆ ನಾವು ಎದ್ದು ಸ್ಟೆಪ್ ಹಾಕಬೇಕು ಅಂತ ಪ್ರತಿಯೊಬ್ಬರಲ್ಲೂ ಪ್ರಾಣಿ ಪಕ್ಷಿ ಮನುಷ್ಯ ಎಲ್ರಿಗೂ ಕೂಡ ಅನಿಸುತ್ತೆ. ಹಾಗಾಗಿ ನಮ್ಮ ಬಸಪ್ಪನವರು ಆ ಒಂದು ಏನು ಹಿಂಪಾಗಿ ಸೊಗಸಾಗಿ ಬಂದಂತಹ ಆ ಒಂದು ವಾದ್ಯದ ಸೌಂಡನ್ನು ಕೂಡ ಅವರು ನಿಂತ್ಕೊಂಡು ಕೇಳಿಸ್ಕೊಂತ ಇರ್ತಾರೆ. ಸೊ ಬನ್ನಿ ಇತ್ತ ಕಡೆ ನೋಡ್ರಿ ಯಾವ ರೀತಿ ಪೂಜೆ ಕುಣಿತವನ್ನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅದರಲ್ಲೂ ಅವರು ಆ ರೋಡಲ್ಲಿ ಸಣ್ಣ ಸಣ್ಣ ಕಲ್ಲುಗಳಿರತ್ತೆ, ಸಣ್ಣ ಪುಟ್ಟ ಏನಾದರೂ ಗಾಜುಗಳಿರ್ಬೋದು, ಆದರೂ ಅವ್ರ ಕಾಲಿಗೆ ಏನೂ ಹಾಕೊಂಡಿಲ್ಲ. ಸೊ ಮಂಡಿಗಷ್ಟೇ ಏನೋ ಹಾಕೊಂಡಿದ್ದಾರೆ. ಸೊ ಅವರು ಫಸ್ಟು ಬಸಪ್ಪನಿಗೆ ನಮಸ್ಕಾರ ಮಾಡ್ತಾರೆ. ನೋಡ್ರಿ, ನಮ್ಮ ಬಸಪ್ಪನು ಕೂಡ ಆ ತಾಯಿಗೆ, ಆ ಜಗನ್ಮಾತೆಗೂ ನಮಸ್ಕರಿಸ್ತಿದ್ದಾರೆ ಕಣ್ರಿ. ಎಂಥ ಒಂದು ನೋಡ್ರಿ ಯಪ್ಪ, ಯಾರು ಯಾರು ದೊಡ್ಡವರು, ಯಾರು ಯಾರು ಚಿಕ್ಕವರು ನೋಡ್ರಿ. ನಾವು ಇದನ್ನೆಲ್ಲ ನೋಡಿ ನಿಜ ನಾವು ಕಲಿಬೇಕು ಕಣ್ರಿ. ಯಾಕೆಂದ್ರೆ ಹೇಳಿ ಕೇಳಿದ್ದು ಮೊದಲೇ ಕಲಿಯುಗ ಅಲ್ವೇನ್ರಿ. ಮನುಷ್ಯ ಮಾಡಿದ್ದೇ ನೀತಿ, ಮನುಷ್ಯ ಮಾಡಿದ್ದೇ ಧರ್ಮ. ಹಾಗಾಗಿ ಭಗವಂತ ಆ ಕಾಲದಲ್ಲಿ ಪ್ರತ್ಯಕ್ಷವಾಗಿ ಬರ್ತಿದ್ನಂತೆ, ಈಗ ಅವನು ಬರ್ತಾ ಇಲ್ಲ. ಯಾಕೆ ಹೇಳಿ? ಮಾನವನ ಕಲಿಕೆಗಳು ಬೇಜಾನಾಯ್ತಲ್ವಾ. ಸೊ ಹಾಗಾಗಿ ಏನು ಮಾಡ್ತಾನೆ, ಈ ರೀತಿ ಒಂದು ರೂಪದಲ್ಲಿ ಈ ಒಂದು ಕಲಿಯುಗ, ಆ ಕಲಿಯುಗವನ್ನು ಒಂದು ಅಂತ್ಯ ಮಾಡಬೇಕು. ಸೊ ನಾನು ನನ್ನದು ಅನ್ನೋದನ್ನು ತೊರಿಬೇಕು, ಸ್ವಾರ್ಥವನ್ನು ಮಟ್ಟ ಹಾಕಬೇಕು ಅಂತೇಳಿ ಭಗವಂತನವರು ಈ ರೀತಿ ಒಂದು ಬಸಪ್ಪನ ರೂಪದಲ್ಲಿ ಜನ್ಮ ತಾಳಿರ್ತಾರೆ. ಸೊ ಪೂಜೆ ಕುಣಿತ ಅಂತೂ ಸಖತ್ತಾಗಿ ಮಾಡ್ತಿದ್ದಾರೆ. ಆ ಕಡೆ ತಮಟೆ ಸದ್ದ ಬಡಿತಾ ಇದ್ದಾರೆ. ಸೊ ಈ ಕಡೆ ಇವರು ನೋಡಿ, ಈಗ ನಾವೇನಾದರೂ ಒಂದ್ಸಲ ಒಂದ್ಸಲ ಗಿರ್ರ ಅಂತ ಸುತ್ತಬಿಟ್ರೆ ತಲೆ ಯಾವ ರೀತಿ ಸುತ್ತ ಬಂದ್ಬಿಡತ್ತೆ, ಒಂಥರ ನಾವು ನಿಂತುತ್ತೇವೆ ಹರಳಾಡೋ ಒಂದು ಡ್ರಿಂಕ್ಸ್ ಮಾಡಿರೋ ಥರ ತೂರಾಡ್ಬಿಡ್ತೀವಿ. ಇವರು ಅಷ್ಟು ಫಾಸ್ಟಾಗಿ ಎಷ್ಟು ರೌಂಡ್ ಬಂದರು, ಅವ್ರಿಗೂ ಇವ್ರು ಆದರೂ ಕೂಡ ಏನೂ ಆಗಲೇ ಇಲ್ಲ ಕಣ್ರಿ. ಅದಕ್ಕೆ ಹೇಳೋದು, ಕಲೆ ಕಲೆಗಾರನಿಗಷ್ಟೇ ಗೊತ್ತು, ಕಲಿತವನಿಗೆ ಗೊತ್ತು ಅದರ ವ್ಯಾಲ್ಯೂ. ನಾವೇನಾದರೂ ಮಾಡೋಕ್ಕೋದ್ರೆ ಖಂಡಿತವಾಗಲ್ಲ. ಅಷ್ಟು ಪೂಜೆನೂ ವೆಯ್ಟ್ ಇರತ್ತೆ. ಈಗ ನಾವು ಎತ್ಕೊತೀವಿ ಅಂದರೆ ನಮ್ಮ ಕೈಲಿ ಆಗತ್ತೆ, ಅದ್ರ ಬ್ಯಾಲೆನ್ಸು ಕೂಡ ನಮ್ಮ ತಲೆ ಮೇಲೆ ಇರಲ್ಲ. ನಾನು ಎಷ್ಟೋ ನೋಡಿದ್ದೀನಿ, ಎಷ್ಟೋ ಜನ ಏನೋ ಎತ್ಕೋಬೇಕಂತ ಎತ್ಕೊತಾರೆ, ಬಟ್ ಆಗಲ್ಲ. ಅವ್ರ ತಲೆ ಮೇಲೆ ಎತ್ಕೊಂಡ್ಮೇಲೆ ಒಂದು ನಾಲ್ಕೈದು ಜನ ಇಟ್ಕೋಬೇಕಪ್ಪ ಅವ್ರನ್ನ, ಇಲ್ಲಾಂದರೆ ಪೂಜೆ ಬಿದ್ದೋಗ್ಬಿಡತ್ತೆ. ಸೊ ಮುಖವಾಡ ಏನು ಹಾಕಿರ್ತಾರೆ, ಪೂಜೆ ತಳಿಗೆ ಏನು ಕಟ್ಟಿರ್ತಾರಲ್ಲ ವಿಗ್ರಹ, ಅದೆಲ್ಲ ತಗ್ಗೋಗಿರೋ ಥರ.
ಆಗತ್ತೆ. ಬಟ್ ನನಗೂ ಬಹಳ ಇಷ್ಟ ಪೂಜೆ ಕುಣಿತ ಅಂತ. ನಾನು ಕಾಲೇಜ್ ಓದ್ತಿರ್ಬೇಕಾದ್ರೆ KM ದೊಡ್ಡಿಗೆ ಬರ್ತಾಯಿದ್ದೆ ಈ ಒಂದು ಸ್ಟೆಪ್ನ ಕಲಿಯೋಕ್ಕೆ ಅಂತೇಳ್ಬಿಟ್ಟು. ಸ್ವಲ್ಪ ದಿನ ಕಲ್ತ್ವಿ. ಸೊ ಬಸ್ಸು ತುಂಬ ನಾನು ಮಂಡ್ಯ ಸಾರಿ KM ದೊಡ್ಡಿ ಟು ಚನ್ನಪಟ್ಟಣ, ಅಲ್ಲಿಂದ ಇನ್ನು ವಿಲೇಜ್ ಹೋಗಬೇಕಾಗಿತ್ತು. ಸೊ ಬಸ್ಸು ವ್ಯವಸ್ಥೆ ಸ್ವಲ್ಪ ಇದಾದ್ರಿಂದ ಬರೋಕ್ಕಾಗಲಿಲ್ಲ, ಅರ್ಧಕ್ಕೆ ಬಿಟ್ಟೆ. ಸೊ ಇದಾದ ನಂತರ ಬಸಪ್ಪನವರಿಗೆ ಬಾಳೆಹಣ್ಣನ್ನು ಕೂಡ ಇಲ್ಲಿ ಒಬ್ಬ ಭಕ್ತರು ತಿನ್ನಿಸ್ತಾ ಇದ್ದಾರೆ. ಇದಾದಮೇಲೆ ಬಸಪ್ಪನವರು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರ ಟ್ರಸ್ಟ್ ಸಮಿತಿಯ ಉಪಾಧ್ಯಕ್ಷರಾದಂತಹ ಅವ್ರ ಮನೆಗೆ ಹೋಗ್ತಾರೆ. ಸೊ ಅವರು ಫಸ್ಟು ಹುಷಾರಿಲ್ಲದಿದ್ದಾಗಲೂ ಕೂಡ ಹೋಗಿದ್ರು. ಬಸಪ್ಪ ಹೋಗಿ ಬಂದಮೇಲೆ ಅವರು ಚೇತರಿಕೆಗೊಂಡು ಹುಷಾರಾದರು. ಸೊ ಅವರು ಅವ್ರ ಮಕ್ಳಿಗೆ ಹೇಳಿದ್ರಂತೆ, ನನ್ನ ಇದಾಗೋಕೆ ಮುಂಚೆನೇ ಚೆನ್ನಾಗಿರಲಿ ಭಗವಂತ ಅವ್ರಿಗೆ ಮತ್ತಷ್ಟು ಮಗದಷ್ಟು ಆಯುಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಸೊ ಅವರು ನಾನು ಇರುವಾಗಲೇ ಭಗವಂತನಿಗೆ ಒಂದು ನಾಲ್ಕು ಭಗವಂತನ ಸೇವೆ ಮಾಡಬೇಕು, ಅಲ್ಲಿ ನಾಲ್ಕು ಜನಕ್ಕೆ ಅನ್ನದಾನ ಮಾಡಬೇಕು ಅಂತೇಳಿ ಅವ್ರ ಮಕ್ಕಳಿಗೆಲ್ಲ ಹೇಳಿದ್ರಂತೆ. ಇವಾಗ ಚೆನ್ನಾಗಾಗಿದ್ದಾರೆ. ಸೊ ಮೇ ಬಿ ದೇವಸ್ಥಾನ ಎಲ್ಲ ಓಪನ್ ಆದಮೇಲೆ ಮಾಡಬಹುದೇನೋ. ಸೊ ಮತ್ತಷ್ಟು ಆ ನಮ್ಮ ದೇವಸ್ಥಾನದ ಸಮಿತಿಯ ಉಪಾಧ್ಯಕ್ಷರಾದವ್ರಿಗೂ ಕೂಡ ಇನ್ನಷ್ಟು ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಇಲ್ಲಿ ಒಂದು ಸೊ ಇಲ್ಲೂ ಕೂಡ ಒಂದು ಭಕ್ತರ ಮನೆಗೆ ಬಂದಿದ್ದಾರೆ. ಅಜ್ಜಿಗೆ ತುಂಬ ಹುಷಾರಿಲ್ಲ ಪಾಪ, ಅವ್ರ ಕೈಲಿ ನಡ್ಕೊಳ್ಳೋಕ್ಕೂ ಆಗ್ತಿಲ್ಲ. ಇಬ್ಬರು ಆ ಕಡೆ ಈ ಕಡೆ ಇಬ್ಬರು ಕೂಡ ಎತ್ಕೊಂಬರ್ಬೇಕು, ಅವ್ರನ್ನ ಕರ್ಕೊಂಡು ಬರಬೇಕು. ಭಗವಂತನಿಗೆ ಕೈ ಮುಗ್ದು ಕೇಳ್ಕೊತಿದ್ದಾರೆ, ನನಗೆ ಹುಷಾರು ಮಾಡಪ್ಪ ಅಂತೇಳಿಬಿಟ್ಟು. ಸೊ ಆ ಬಸಪ್ಪ ಅವ್ರ ಮನೆ ಒಳಗಡೆನೇ ಹೋಗ್ತಾರೆ. ಸೊ ಆ ತಾಯಿಗೆ ಆ ಅಜ್ಜಿಗೆ ನಿಂತ್ಕೊಳ್ಳೋಕ್ಕಾಗಲ್ಲ, ಕೂರಿಸ್ತಾರೆ. ಏಕೆಂದರೆ ವಯಸ್ಸಾದವ್ರಿಗಿನ್ನ ಏನೇನಿಲ್ಲ ಅಲ್ವಾ, ಭಗವಂತನೇ ಕೂರ್ಸೋಕೆ ಹೇಳ್ತಾನೆ, ಭಗವಂತನೇ ಶಿರ ಬಾಗ್ತಾನೆ ಅವ್ರಿಗೆ. ಏನಿಲ್ಲ, ನಾನು ಇದ್ದೀನಿ, ನಾನು ಒಳ್ಳೇದು ಮಾಡ್ಕೊತೀನಿ ಅಂತೇಳಿ ಸೊ ತಲೆಯನ್ನು ಬಾಗಿಸುವ ಮುಖಾಂತರ ಅವರಿಗೆ ಉತ್ತರವನ್ನು ಕೊಡ್ತಾನೆ. ಸೊ ಇದಾದ ನಂತರ ಬಸಪ್ಪನವರು ಮಂಗಳದಲ್ಲಿರ್ತಕ್ಕಂತಹ ಎಲ್ಲ ದೇವಸ್ಥಾನಕ್ಕೂ ಕೂಡ ಹೋಗಿ ಬರ್ತಾರೆ. ಇದು ಬಸವೇಶ್ವರನ ದೇವಸ್ಥಾನ ಆಗಿರುತ್ತೆ. ಸೊ ಅಂದರೆ ಈಗ ಒಂದು ಇದೊಂಥರ ಡಿಫ್ರೆಂಟಾಗಿ ಆಗಿದೆ ವಿಗ್ರಹ. ಒಂದು ಉದ್ದ ಕಂಬ ಇರುತ್ತೆ, ರೌಂಡ್ ಒಂದು ಚೌಕಾಕಾರ ಮಾಡಿರ್ತಾರೆ, ಅದ್ರ ಮೇಲೆ ಒಂದು ವಿಗ್ರಹನ ಇಟ್ಟಿದ್ದಾರೆ. ಸೊ ಇದು ವೆರಿ ಡಿಫ್ರೆಂಟ್, ಚಿಕ್ಕದಾಗಿದ್ರು ಕೂಡ ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಆ ಊರಿನಲ್ಲಿ ಎಷ್ಟೆಷ್ಟು ದೇವಸ್ಥಾನ ಇದೆ ಅಷ್ಟಷ್ಟು ದೇವಸ್ಥಾನಕ್ಕೂ ಕೂಡ ವಿಸಿಟ್ ಮಾಡೇ ಮಾಡಿದ್ರೆ. ಆಲ್ಮೋಸ್ಟ್ ನಿಮಗೆ ಎಲ್ಲ ವಿಡಿಯೋನೂ ನೋಡಿದ್ದೀರ. ನಮ್ಮ ಬಸಪ್ಪನವರು ಒಂದು ಕೆಲಸ ಒಂದೇ ಕಾರ್ಯಕ್ಕೆ ಅಂತ ಬರಲ್ಲ. ಸೊ ಒಂದು ಊರಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಪಕ್ಕ ಫಿಕ್ಸ್ ಮಾಡ್ಕೊಳ್ರಿ, ಅಲ್ಲಿ ಏನಾದರೂ ನಮ್ಮ ಭಗವಂತ ಪವಾಡ ಮಾಡೇ ಬರ್ತಾರೆ. ಸೊ ಇಲ್ಲ ಭಕ್ತಾದಿಗಳ ಮನೆಗಾಗಿರ್ಬೋದು, ಇಲ್ಲ ಅಟ್ಲೀಸ್ಟು ಅಯ್ಯೋ ಭಗವಂತ ನನ್ನ ಮನೆಗೂ ಬಂದೋಗಪ್ಪ ನನ್ನ ಕಷ್ಟ ಅಂತ ನೀವು ಬಾಯ್ಬಿಟ್ಟು ಕೇಳ್ಕೊಳ್ಳೇಬೇಡಿ ಕಣ್ರೆ, ಮನಸ್ಸಲ್ಲಿ ಅಷ್ಟೇ ಬೇಡ್ಕೊಳ್ಳಿ. ಸೊ ನಿಮ್ಮ ಮನಸ್ಸಿನ ಮಾತು ನಮ್ಮ ಭಗವಂತನಿಗೆ ತಲುಪುತ್ತೆ. ಆಗ ಅವರೇ ಸ್ವತಃ ನಿಮ್ಮ ಮನೆಗೆ ಬರ್ತಾರೆ ಕಣ್ರಿ. ಇದಾದ ನಂತರ ಬಸಪ್ಪನವರು ಇನ್ನೆಲ್ಲ ದೇವಸ್ಥಾನಕ್ಕೂ ವಿಸಿಟ್ ಮಾಡಿ ಸೊ ನಮಸ್ಕಾರ ಮಾಡಿ ಬರ್ತಾರೆ. ಸೊ ಅವಾಗ ನಮಗೇನು ಗೊತ್ತಾ, ಹೊರಗಡೆ ಬಸಪ್ಪ ಬಂದಮೇಲೆ ದೇವಸ್ಥಾನದಲ್ಲೂ ಕೂಡ ಭಕ್ತಾದಿಗಳು ಕಾಯ್ತಾ ಇರ್ತಾರೆ. ಎಷ್ಟೊಂದು ಜನ ವೆಯ್ಟ್ ಮಾಡ್ತಿರ್ತಾರೆ. ಈ ಒಂದು ಆತ್ಮ ಬಂದು ಸೇರ್ಕೊಂಡಿರುತ್ತಲ್ಲ ಅವರಾಗಿರ್ಬೋದು, ನನಗೆ ಮಕ್ಕಳಾಗಿಲ್ಲ ಕಣಪ್ಪ, ಮಕ್ಕಳು ಬೇಕು ಅಂತ ಮಕ್ಕಳು ಬಗ್ಗೆ ಕೇಳ್ಕೊಂಡು ಬರೋರು, ಸೊ ನಮ್ಮ ಮದುವೆ ಆಗಬೇಕು ಅಂತ ಕೇಳ್ಕೊಂಡು ಬರೋರು, ನನ್ನ ಮನೆ ಗೃಹ ಪ್ರವೇಶ, ನನ್ನ ಪ್ರಾಬ್ಲಮ್ ಹೀಗಿದೆ ಅಂತ ಎಷ್ಟು ಹೀಗೆ ನಾನಾ ರೀತಿ ಸಮಸ್ಯೆಗಳು ಪ್ರತಿಯೊಬ್ಬ ಮನುಷ್ಯನಲ್ಲಿ ಇದ್ದೇ ಇರತ್ತೆ. ಈ ಥರ ಎಲ್ಲ ಕೇಳ್ಕೊಂಡು ಎಷ್ಟೋ ಜನ ದೇವಸ್ಥಾನದಲ್ಲೂ ಕೂಡ ಕಾಯ್ತಾ ಇರ್ತಾರೆ. ಆದರೆ ನಮ್ಮ ಬಸಪ್ಪನವರು ಆ ಊರಿಗೆ ಬಂದಾಗ ಅಲ್ಲಿ ಏನಿದೆ ಭಗವಂತನ ಕರ್ತವ್ಯವನ್ನು ಕೂಡ ಮಾಡಿ, ಸೊ ಅನಂತರ ದೇವಸ್ಥಾನದಲ್ಲಿ ತುಂಬ ಜನ ಕಾಯ್ತಾ ಇರ್ತಾರೆ. ಅಲ್ಲಿಗೂ ಕೂಡ ಬಂದು ಎಷ್ಟೋ ರಾತ್ರಿ ಆಗಿರಲಿ ಎಷ್ಟೊತ್ತೇ ಆಗಿರಲಿ ಬಂದಂಥ ಭಕ್ತಾದಿಗಳಿಗೂ ಕೂಡ ಆಶೀರ್ವಾದ ಮಾಡೇ ನಮ್ಮ ಬಸಪ್ಪನವರು ಕಳಿಸೋದು. ಅದು ವಿಡಿಯೋನೂ ಇದೆ, ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಏಕೆಂದರೆ ಅದು ಸ್ವಲ್ಪ ಚಿಕ್ಕದಾಗಿದೆ, ಅವ್ರ ಕೆಲಸ ಆದಮೇಲೆ ಮತ್ತೆ ಬರ್ತಾರೆ. ಸೊ ಅದು ಎರಡು ವಿಡಿಯೋನೂ ಕೂಡ ಮ್ಯಾಚ್ ಮಾಡಿ ನಾನು ನಿಮಗೆ ಎಡಿಟ್ ಮಾಡಿ ಆ ವಿಡಿಯೋನ ಬಿಡ್ತೀನಿ. ಸೊ ಇದು ಮಂಗ್ಲದಲ್ಲಿರ್ತಕ್ಕಂಥ ಚೌಡೇಶ್ವರಿ ದೇವಸ್ಥಾನ. ಸೊ ಬಾಗಿಲು ಓಪನ್ ಮಾಡೋಕ್ಕೆ ಹೇಳ್ತಾರೆ. ಸೊ ಬಾಗಿಲು ಕೂಡ ಓಪನ್ ಮಾಡಿಬಿಟ್ಟು ಅಲ್ಲೂ ಅಮ್ಮನವ್ರನ್ನ ದರ್ಶನ ಮಾಡ್ಕೊಂಡು ಬರ್ತಾರೆ. ಸೊ ಬಂದಾದ ನಂತರ ಬಸಪ್ಪನವರು ಆ ಪೂಜೆ ಕುಣಿತ ಅಂದರೆ ಬೀದಿ ಬೀದಿ ಮೆರವಣಿಗೆ ಆಗ್ತಿರ್ಬೇಕಾದ್ರೆ ನೋಡಿ ಹಿಂದೆ ಸಿದ್ದಪ್ಪಾಜಿ ಅವರು ಕೂಡ ಬರ್ತಾ ಇದ್ದಾರೆ. ಸಿದ್ದಪ್ಪಾಜಿ ಬಸಪ್ಪನವರು ಬರ್ತಾ ಇದ್ದಾರೆ. 9 ಕಳಸಗಳು ಕೂಡ ಬರ್ತಾ ಇದೆ. ಸೊ ಇಲ್ಲಿ ಪೂಜೆ ಕುಣಿತ ಮಾಡ್ತಾ ಇರ್ತಾರೆ. ಸೊ ಎಲ್ಲ ಭಕ್ತಾದಿಗಳ ಮನೆಗೆ ಹೋಗಿ ಎಲ್ರಿಗೂ ಆಶೀರ್ವಾದ ಮಾಡಿ ನಮ್ಮ ಬಸಪ್ಪನವರು ಮತ್ತೆ ಬರ್ತಾರೆ. ಸೊ ಬಂದ ಮೇಲೆ ಇಲ್ಲಿ ಸುತ್ತ ಅವ್ರ ಸುತ್ತನೂ ಕೂಡ ಪೂಜೆ ಕುಣಿತನ ನಡೀತಾ ಮಾಡ್ತಾರೆ. ಸೊ ಒಂಥರ ಖುಷಿನೇ ಆಗುತ್ತೆ ನೋಡಿ. 9 ಕಳಸಗಳು, 9 ಮುತ್ತೈದೆಯರು. ನಮ್ಮ ಬಸಪ್ಪ ಯಾಕೋ ಅಲ್ಲೇ ನಿಂತ್ಕೊಂಬಿಟ್ರು ಕಣೆ, ಮತ್ತೆ ಎಲ್ಲೋಗ್ತಾರೋ ಅಂತ ಭಯ ಆಗೋಗಿತ್ತು. ಸೊ ಅಷ್ಟರಲ್ಲಿ ಇವರು ದೇವಸ್ಥಾನದ ಹತ್ತತ್ರ ತಲುಪಿಟ್ಟಿದ್ವಿ. ಇಲ್ಲಿ ಯಾರೋ ಆಂಟಿಗೆ ದೇವ್ರು ಬರುತ್ತೆ, ಅಮ್ಮನವ್ರು ಬರ್ತಾರೆ. ಸೊ ಅಲ್ಲಿನ ಅಂದರೆ ಅಲ್ಲಿನ ಹೆಂಗಸರು ಏನು ಮಾಡ್ತಾರೆ, ಏನಾದರೂ ಪ್ರಶ್ನೆಗಳನ್ನ ಕೇಳೋದಿತ್ತು ಅಂದರೆ ಊರಿನ ಸಮಸ್ಯೆಗಳಾಗಿರ್ಬೋದು ಅಥವಾ ಆ ಮನೆಗಳ ಸಮಸ್ಯೆ ಆಗಿರ್ಬೋದು, ಕೇಳೋರು ಕೇಳ್ತಾನೆ ಇರ್ತಾರೆ. ಅಲ್ಲಿ ಪೂಜಾರಿ ಒಬ್ಬರು ಆ ತಾಯಿಗೆ ದೃಷ್ಟಿಯನ್ನು ತೆಗೆದು ತೆಂಗಿನಕಾಯಿಲಿ ಇಲಿಯನ್ನು ತೆಗೆದು ಹೊಡೀತಾರೆ. ಸೊ ಅಮ್ಮನವರು ಶಾಂತಿ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಆದರೂ ಕೂಡ ಅಮ್ಮನವ್ರು ಶಾಂತಿ ಆಗಲ್ಲ. ಕೆಲವರು ಅರಿಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ ಎಲ್ಲವನ್ನು ಹಚ್ಚಿ ಕೂಡ ಪೂಜೆಯನ್ನು ಮಾಡಿ ಅವ್ರು ಏನು ಬೇಕು ನಿನಗೆ, ಏನು ಮಾಡ್ಲಮ್ಮ, ಎಲ್ಲವನ್ನು ನಾವು ಮಾಡಿದ್ದೀವಿ ಅಂತ ಕೇಳ್ತಿರ್ಬೋದು. ಇಲ್ಲ ಅಂತೇಳಿದ್ರೆ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಈಗ ಕೆಲವರು ಆ ಜಾಗವನ್ನು ಅಕ್ವೈರ್ ಮಾಡ್ಕೊಂಡಿರ್ತಾರೆ. ಸೊ ಇಲ್ಲ ಇನ್ನೊಂದು ಏನಾದರೂ ಸಮಸ್ಯೆ ಇರುತ್ತೆ, ಏನೋ ಮತ್ತೊಂದು ಮಗದೊಂದು, ಅದನ್ನು ಅವರು ಪ್ರಶ್ನೆ ಮಾಡಿ ಅಮ್ಮನವ್ರ ಹತ್ರ ಕೇಳಿಕೊಂಡು ಉತ್ತರವನ್ನು ಕೂಡ ಪಡ್ಕೊತಾ ಇದ್ದಾರೆ. ಸೊ ಇದಾದ ನಂತರ ಅಂತೂ ಇಂತೂ ಸಿದ್ದಪ್ಪಾಜಿಯವರು ಹೂವು ಅಲಂಕಾರ ಮಾಡಿಕೊಂಡು ಒಂಬಾಳೆ ಸಮೇತ ವಿಜೃಂಭಣೆಯಿಂದ ತನ್ನ ಸ್ಥಳವನ್ನು ತಂದು ತಲುಪಿದ್ದಾರೆ. ನಿಜವಾಗ್ಲೂ ಕಣ್ರಿ, ಸಿದ್ದಪ್ಪಾಜಿಯವರ ಕತೆ ಕೇಳ್ತಾ ಇದ್ರೆ ಮೈಯೆಲ್ಲ ಜುಮ್ಮ ಅಂತ ಅನ್ಸುತ್ತೆ. ನಿಜ ಬಹಳ ಖುಷಿಯಾಗುತ್ತೆ, ನನಗೆ ಬಹಳ ಇಷ್ಟ.
ಸಿದ್ದಪ್ಪಾಜಿಯವರ ಸಾಂಗ್ ಆಗಿರ್ಬೋದು, ಸಿದ್ದಪ್ಪಾಜಿಯವರ ಸ್ಟೋರಿ ಆಗಿರಬಹುದು. ಮತ್ತು ಇವರು ಕೆಲವೊಂದು ಸತ್ಯಗಳನ್ನ ಹೇಳಿದರು. ನೆಕ್ಸ್ಟು ಕಲಿಯುಗ ಬರುತ್ತೆ, ಇದೇ ರೀತಿ ಆಗತ್ತೆ. ಸೊ 12 ವರ್ಷದ ಮಗು ಈ ರೀತಿ ಆಗತ್ತೆ, 13ನೇ ವರ್ಷಕ್ಕೆ ಅವರು ಜೋಡಿ ತೊಟ್ಟಲು ತೂಗ್ತಾರೆ, ಏನೇನು ಹೇಳಿದ್ರು ಅದೆಲ್ಲನೂ ಕೂಡ ಆಗಿದೆ. ಸೊ ನಾವು ವ್ಯಕ್ತಿ ಸತ್ತೋದಾಗ ನಾವು ಅವ್ರ ಮನೆಯವರು ಕೂಡ ಅವನ್ನೇ ಹೂಳೋದಕ್ಕೆ ಹೋಗಲ್ಲ ಅಂತೆಲ್ಲ ಹೇಳಿದರು. ಅದು ಕೋವಿಡ್ ಟೈಮಲ್ಲಿ ನಿಜಾನೇ ಆಯಿತು ಅಲ್ವೇಂದರೆ 100ಗೆ 100% ಸತ್ಯ ಆಗಿದೆ. ಇನ್ನೂ ಕೆಲವೊಂದು ಬ್ಯಾಲೆನ್ಸ್ ಆಗುತ್ತೆ, ಖಂಡಿತವಾಗ್ಲೂ ಅದೆಲ್ಲ ನಡೆದೇ ನಡೆಯುತ್ತೆ. ಯಾಕೆ ಇದು ಕಲಿಯುಗ, ನಾವೇನು ಕಲಿಕೆ ಮಾಡ್ತಾ ಇದ್ದೀವಲ್ಲ ಅದೇ ಕಲಿಯುಗ ಕಣ್ರಿ ಇದು. ಅದಕ್ಕೋಸ್ಕರನೇ ಭಗವಂತ ಎಲ್ಲರ ಸ್ವಾರ್ಥ, ಅಹಂಕಾರ, ಅಹಮನ್ನ ಅಳಿಸ್ಬೇಕು ಅಂತಲೇ ಹೇಳಿ ಸೊ ಈ ಬಸವಪ್ಪನ ರೂಪದಲ್ಲಿ ಮತ್ತೊಮ್ಮೆ ಲೋಕ ಕಲ್ಯಾಣಕ್ಕಾಗಿ ಪರಮೇಶ್ವರ ಜನ್ಮವನ್ನು ಎತ್ತಿ ಬಂದಿದ್ದಾರೆ ಅಂತಾನೆ ಹೇಳಬಹುದು. ಸೊ ಇಲ್ಲಿ ಶ್ರೀ ಸಿದ್ದಪ್ಪಾಜಿಯವರ ಪೂಜಾರಿಯ ಭಕ್ತನ ಮನೆಗೂ ಕೂಡ ಇಲ್ಲಿ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಬಂದಿದ್ದಾರೆ. ಸೊ ಅವ್ರ ಮನೆಗೂ ಕೂಡ ಹೋಗ್ತಾರೆ. ಸೊ ಹೋಗಿ ಬಂದಮೇಲೆ ಅಲ್ಲೂ ಕೂಡ ಏನೋ ಕಜ್ಜಾಯ ಮತ್ತು ಅಕ್ಕಿ ಎಲ್ಲ ಮಾಡಿರ್ತಾರೆ, ಅದನ್ನು ಕೂಡ ಬಸವಪ್ಪನವರಿಗೆ ಕೊಡ್ತಾರೆ. ಸೊ ಬಸವಪ್ಪನವರು ಅದನ್ನು ಕೂಡ ಸ್ವೀಕಾರ ಮಾಡಿಕೊಂಡು ಸೊ ಮತ್ತೆ ಈಗ ಅಲ್ಲಿ ನೋಡಿ, ಆ ಕಡೆ ದೇವಸ್ಥಾನದಲ್ಲಿ ಸಿದ್ದಪ್ಪಾಜಿಯವ್ರನ್ನ ಗದಿಗೆಗೆ ಇಳ್ಕಾಯಿತು. ನಮ್ಮ ಬಸವಪ್ಪನವರು ಇಲ್ಲಿ ಈ ಕಡೆ ಬಂದಿದ್ದಾರೆ ಕಣ್ರಿ. ಇವ್ರ ಮನೆಗೆ ಪೂಜಾರಿಯವರ ಮನೆಗೆ ಬಂದು ಭಗವಂತನನ್ನು ಕೂಡ ಅವರು ಸ್ವಾಗತ ಮಾಡ್ಕೊತಾರೆ. ಸೊ ಆಮೇಲೆ ಅವರು ಕೂಡ ಇಲ್ಲಿ ಸ್ವಲ್ಪ ಮೆಟ್ಲುಗಳು ಚಿಕ್ಕ ಚಿಕ್ಕ ಆಗಿದೆ. ಸೊ ಹುಷಾರಾಗಿ ನಮ್ಮ ಬಸಪ್ಪನವರು ಇಳಿಬೇಕು, ಭಯ ಆಗತ್ತೆ ಈ ಥರದಲ್ಲಿ ಎಲ್ಲಿ ಸ್ಕಿಡ್ ಆಗಿಬಿಡುತ್ತೋ ಅಂತಲೂ ಕೂಡ ಭಯ ಆಗತ್ತೆ. ಸೊ ಅಂದಾಣಿ ಅಣ್ಣವರು ಕೂಡ ಹುಷಾರಾಗಿ ಕರ್ಕೊಂಡು ಬರ್ತಿದ್ದಾರೆ ಭೂಮಿ ಸಿದ್ದೇಶ್ವರ ಬಸಪ್ಪನವ್ರನ್ನ. ನೋಡಿ, ಎಲ್ಲೋದ್ರೂ ಕೂಡ ಕಳಸ ಜೊತೆಯಲ್ಲಿ ಇರಲೇಬೇಕು ಕಣ್ರಿ. ಅವರು ಒಂದು ಹ್ಯಾಟ್ಸಪ್ ಅಂತಲೇ ಹೇಳ್ಬೋದು. ಬಸಪ್ಪ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿಗೆಲ್ಲ ಬರ್ತಾ ಇದ್ದಾರೆ. ಸೊ ಅದಾದ ನಂತರ ಬಸಪ್ಪನಿಗೂ ಕೂಡ ನೋಡಿ, ಇವರು ಮುಖಕ್ಕೆಲ್ಲ ಹಿಂಗೆಲ್ಲ ಕಟ್ಕೊಂಡು ಭಗವಂತನಿಗೆ ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಅಂದರೆ ನಮ್ಮ ಉಸಿರು ಭಗವಂತನಿಗೆ ತಾಕಬಾರ್ದು ಅನ್ನೋದಷ್ಟೇ ಉದ್ದೇಶ ಆಗಿರತ್ತೆ. ಸೊ ಈ ನೋಡಿ ಕಜ್ಜಾಯ ಮತ್ತು ಬಾಳೆಹಣ್ಣೆಲ್ಲ ಕೊಡ್ತಿದ್ದಾರೆ. ಸೊ ಅಕ್ಕಿ ಬೆಲ್ಲ ಕೊಡೋರು ಕೂಡ ಕೊಡ್ತಾ ಇರ್ತಾರೆ. ಇದಾದ ನಂತರ ಬಸಪ್ಪನವರು ಅಲ್ಲಿ ಕಜ್ಜಾಯ ಬಾಳೆಹಣ್ಣನ್ನು ಕೂಡ ಸ್ವೀಕಾರ ಮಾಡಿಕೊಂಡು ದೇವಸ್ಥಾನದತ್ತ ಬರ್ತಾ ಇದ್ದಾರೆ ಕಣೆ. ಇನ್ನೆಲ್ಲೂ ಬಸಪ್ಪನವರು ಹೋಗಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಟೈಮ್ ಆಗಿಬಿಟ್ಟಿರತ್ತೆ. ದೇವಸ್ಥಾನದ ಹತ್ರನೇ ಬಂದರು ಕಣ್ರಿ. ಇಲ್ಲಿ ಹೋಗಿ ಸಿದ್ದಪ್ಪಾಜಿಯವರು ಭೇಟಿ ಮಾಡಿಕೊಂಡು ಸೊ ಅವ್ರಿಗೆ ಸಿದ್ದಪ್ಪಾಜಿಯವ್ರಿಗೆ ಅವರವರ ಭಾಷೆಯಲ್ಲಿ ಏನೇನು ಮಾತಾಡ್ಕೋಬೇಕು ಮಾತಾಡಿ, ನಾನು ಬಂದದ ಕಾರ್ಯ ಆಯಿತು, ಯಶಸ್ವಿಯಾಗಿ ನಾನು ಮಾಡಿಕೊಟ್ಟಿದ್ದೀನಿ, ಇನ್ನು ನನ್ನ ಊರಿಗೆ ನನ್ನ ಗ್ರಾಮಕ್ಕೆ ನಾನು ತಿರುಗಿ ಹೋಗ್ತೀನಿ ಅಂತ ಹೇಳಿ ನೋಡ್ರಿ. ಶ್ರೀ ಸಿದ್ದಪ್ಪಾಜಿಯವರ ಗದ್ದಿಗೆ ಮನೆ ಎಷ್ಟು ಚೆನ್ನಾಗಿದೆ ನೋಡ್ರಿ, ಖುಷಿಯಾಗತ್ತೆ. ಸಿದ್ದಪ್ಪಾಜಿಯವರ ಕಥೆನೂ ಕೂಡ ಬಹಳ ಸೊಗಸಾಗಿ ಬರೆದಿದ್ದಾರೆ. ಅದ್ರ ಸಿನಿಮಾನೂ ಕೂಡ ಇದೆ, ಕತೆಗಳು ಕೂಡ ಇದೆ. ಸೊ ಎಲ್ಲ ಕಡೆ ಇವಾಗ ಹರಡಾಡ್ತಿದೆ ಅದೆಲ್ಲ. ಯಾವ ಫೇಸ್ಬುಕ್ಕು, ಯೂಟ್ಯೂಬು, ಇನ್ಸ್ಟಾದೆಲ್ಲ ಕೂಡ ಅದೇ ಬರ್ತಾ ಇರತ್ತೆ. ಸೊ ಮಳವಳ್ಳಿಯವರು ಆ ಸಾಂಗ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಸೊಗಸಾಗಿ ಕೂಡ ಒಂದು ಚಿತ್ರೀಕರಣವನ್ನು ಕೂಡ ಮಾಡಿದ್ದಾರೆ. ಸಿದ್ದಪ್ಪಾಜಿಯವರ ಪೂಜಾರಿನೂ ಕೂಡ ಬಸಪ್ಪನವರಿಗೆ ಪೂಜೆ ಪುರಸ್ಕಾರವನ್ನು ಸಲ್ಲಿಸ್ತಾರೆ. ಸೊ ಸಿದ್ದಪ್ಪಾಜಿಯವರು ಮತ್ತು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ತಮ್ಮೆಲ್ಲರಿಗೂ ಕೂಡ ಆಯುಸಾರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಸೊ ಮತ್ತೊಮ್ಮೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, ಸೊ ಮತ್ತೊಮ್ಮೆ ಮಗದೊಮ್ಮೆ ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಅವರು ಈಗ ತಮ್ಮ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಸಾರಿ, ಹಾಗೆ ಮರ್ತಿದ್ದೆ, ಇದೇ ಜನವರಿ 31ನೇ ತಾರೀಕು, ಸೊ 1ನೇ ತಾರೀಕು, 2ನೇ ತಾರೀಕು ಸೊ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನ ಉದ್ಘಾಟನೆ ಇದೆ. ಸೊ ನೀವೆಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಬರಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ.